ಕನ್ನಡದ ಕುಳ್ಳ ದ್ವಾರಕೀಶ್ ಹಾಗೂ ಸಾಹಸ ಸಿಂಹ ವಿಷ್ಣುವರ್ಧನ್ ಜೋಡಿ ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿದೆ. ಇವರಿಬ್ಬರ ಕಾಂಬಿನೇಷನ್ ಅಲ್ಲಿ ಬಂದ ಬಹುತೇಕ ಸಿನಿಮಾಗಳು ಇಂಡಸ್ಟ್ರಿ ಹಿಟ್. ಈ ಜೋಡಿ ಒಟ್ಟಿಗೆ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರೆ ಸಾಕು, ಅದು ಹಿಟ್ ಅಂತ ಡಿಸೈಡ್ ಆಗ್ಬಿಡ್ತಾ ಇತ್ತು. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ವಿಷ್ಣುದಾದ ಹಾಗೂ ದ್ವಾರಕೀಶ್ ಅವರದ್ದು ಎವರ್ ಗ್ರೀನ್ ಜೋಡಿಗಳಲ್ಲಿ ಒಂದು. ಒಂದಷ್ಟು ದಿನ ಮುನಿಸ್ಕೊಂಡು ಜೋಡಿ ಬೇರೆಯಾಗಿತ್ತು, ಒಟ್ಟಿಗೆ ಸಿನಿಮಾ ಮಾಡೋದನ್ನೇ ನಿಲ್ಲಿಸಿತ್ತು. ಇದರಿಂದ ಇಬ್ಬರಿಗೂ ನಷ್ಟ ಆಗಿದ್ದನ್ನ ಅರಿತು ಮತ್ತೆ ಆಪ್ತ ಮಿತ್ರ ಸಿನಿಮಾ ಮೂಲಕ ಒಂದಾಗಿದ್ರು. ಈ ಸಿನಿಮಾ 2004ರಲ್ಲಿ ತೆರೆ ಕಂಡು ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆಯನ್ನೇ ಬರೆದಿತ್ತು. ಕಾಲವನ್ನ ತಡೆಯೋರು ಯಾರೂ ಇಲ್ಲ ಅಂತ ಈ ಜೋಡಿ ಗೆಲುವಿನ ನಗೆ ಬೀರಿದ್ರು. ಆಪ್ತ ಮಿತ್ರ ಬಳಿಕ ಮತ್ತೆ ಇವರಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಮೂಡಿದ್ವು ಎಂಬ ಸುದ್ದಿ ಹರಿದಾಡಿತ್ತು. ಹೀಗಾಗಿ ಮತ್ತೆ ಈ ಜೋಡಿ ಒಂದಾಗ್ಲಿಲ್ಲ ಎಂಬ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ಇನ್ಸೈಡ್ ಸ್ಟೋರಿ ಬೇರೆನೇ ಇದೆ. ದ್ವಾರಕೀಶ್ ಹಾಗೂ ವಿಷ್ಣುದಾದ ಇಬ್ಬರು ಆಲದ ಮರ ಅನ್ನುವ ಸಿನಿಮಾ ಮಾಡಬೇಕಾಗಿತ್ತು. ಟೈಟಲ್ ಕೂಡ ರಿಜಿಸ್ಟರ್ ಆಗಿತ್ತು. ವಿಷ್ಣುದಾದ ಜೊತೆ ಶ್ರೀದೇವಿ, ಪ್ರಕಾಶ್ ರೈ ಕೂಡ ಫಿಕ್ಸ್ ಆಗಿದ್ರು. ಆದ್ರೂ ಸಿನಿಮಾ ಸೆಟ್ ಇರಲಿಲ್ಲ. ಯಾಕೆ ಅನ್ನೋದನ್ನ ದ್ವಾರಕೀಶ್ ಪುತ್ರ ಯೋಗಿ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲ್ಗೆ ನೀಡಿದ ಸಂದರ್ಶನದಲ್ಲಿ ರಿವೀಲ್ ಮಾಡಿದ್ದಾರೆ. ಆಪ್ತ ಮಿತ್ರದಂತಹ ಮೆಗಾ ಹಿಟ್ ಸಿನಿಮಾಗಳನ್ನ ಕೊಟ್ಟಿದ್ರು ತಕ್ಷಣವೇ ಇನ್ನೊಂದು ಸಿನಿಮಾ ಮಾಡಲಿಲ್ಲ. 6-7 ವರ್ಷದವರೆಗೂ ಸಿನಿಮಾ ಮಾಡದೇ ಇರೋದಕ್ಕೆ ದ್ವಾರಕೀಶ್ ನಿರ್ಧರಿಸಿದ್ರು. ಆಪ್ತ ಮಿತ್ರ ಆದ್ಮೇಲೆ ಜನರು ಮರೆಯೋವರೆಗೂ ಸಿನಿಮಾ ಮಾಡೋದು ಬೇಡ ಅಂತ ಇದ್ವಿ. ಆ ಸಿನಿಮಾ ಮಾಡುವಾಗ ಅಷ್ಟು ದೊಡ್ಡ ಹಿಟ್ ಆಗುತ್ತೆ ಅನ್ನೋದು ನಮಗೆ ಗೊತ್ತೇ ಇರಲಿಲ್ಲ. ಸಿನಿಮಾ ನಾವು ನಿರೀಕ್ಷೆ ಮಾಡಿದಷ್ಟು ಹಿಟ್ಟಾಗಿ ಹೋಯಿತು. ಈಗ ನಾವು ಏನ್ ಮಾಡಿದ್ರು ಅದಕ್ಕೆ ಹೋಲಿಕೆ ಮಾಡ್ತಾರೆ. ಜನರು ಆಪ್ತ ಮಿತ್ರ ಮರಿಬೇಕು ಅಂತ ದ್ವಾರಕೀಶ್ ಬಯಸಿದ್ರು ಅಂತಾರೆ ಪುತ್ರ ಯೋಗಿ. ಆಪ್ತ ಮಿತ್ರಕ್ಕಿಂತ ಅದ್ಭುತ ಹಿಟ್ಗಳು ಬಂದಾಗ ಜನರು ಈ ಸಿನಿಮಾವನ್ನ ಮರೀತಾರೆ. ಆಗ ಮತ್ತೊಂದು ಸಿನಿಮಾ ಅನೌನ್ಸ್ ಮಾಡೋಣ ಎನ್ನುವ ಪ್ಲಾನ್ ಇತ್ತು. ಕೊನೆಗೂ ಆ ಕಾಲ ಬಂದೇ ಬಿಟ್ಟಿತು. 2004ರಲ್ಲಿ ಆಪ್ತ ಮಿತ್ರ ಬಂತು. 2006 ಹಾಗೂ 2007ರಲ್ಲಿ ಮುಂಗಾರು ಮಳೆ, ಜೋಗಿ, ದುನಿಯಾ ಹೀಗೆ ಮೇಜರ್ ಹಿಟ್ ಸಿನಿಮಾಗಳು ಬಂದವು. ಆಗ 2008ರಲ್ಲಿ ಈಗ ನಾವು ಕಮ್ಬ್ಯಾಕ್ ಮಾಡಿ ಸಿನಿಮಾ ಮಾಡಬಹುದು ಅಂತ ನಾವು ಡಿಸೈಡ್ ಮಾಡಿದ್ವಿ. ಅದಕ್ಕೋಸ್ಕರ ಹೋಗಿ ನಾವು ಆಲದ ಮರ ಅಂತ ಟೈಟಲ್ ರಿಜಿಸ್ಟರ್ ಮಾಡಿದ್ವಿ. ವಿಷ್ಣುವರ್ಧನ್ ಅವರೊಂದಿಗೆ ಆ ಸಿನಿಮಾವನ್ನ ಮಾಡಲು ಅಪ್ಪ ಬಯಸಿದ್ರು ಅಂತ ದ್ವಾರಕೀಶ್ ಪುತ್ರ ರಿವೀಲ್ ಮಾಡಿದ್ದಾರೆ. ಆಲದ ಮರ ಸಿನಿಮಾದಲ್ಲಿ ದ್ವಾರಕೀಶ್ ನಿರ್ದೇಶನ ಮಾಡುವವರಿದ್ರು. ವಿಷ್ಣುದಾದ, ಶ್ರೀದೇವಿ ಹಾಗೂ ಪ್ರಕಾಶ್ ರಾಜ್ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಬೇಕಾಗಿತ್ತು. ಆದ್ರೆ ಆ ಆಸೆ ಈಡೇರ್ಲೇ ಇಲ್ಲ. ಆಗ ಸುನಾಮಿ ಆಗಿತ್ತು. ಆ ವೇಳೆ ಎಷ್ಟೋ ಕತೆಗಳು ಕೇಳಿದ ಮೇಲೆ ಅಪ್ಪನಿಗೆ ಒಂದು ಐಡಿಯಾ ಬಂತು. ಅದನ್ನ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅಪ್ಪನೇ ನಿರ್ದೇಶನ ಮಾಡಬೇಕಾಗಿತ್ತು. ವಿಷ್ಣುವರ್ಧನ್, ಶ್ರೀದೇವಿ, ಪ್ರಕಾಶ್ ರಾಜ್ ಹಾಗೂ ದ್ವಾರಕೀಶ್ ಸ್ಟಾರ್ ಇತ್ತು. ಈ ಸಿನಿಮಾದಲ್ಲಿ ಯಾರು ವಿಲನ್ ಇರಲಿಲ್ಲ.
ಯಜಮಾನ ಥರ ಸಿನಿಮಾ ಇನ್ನೇನು ಕೂತು ಕತೆ ಮಾಡಿಸ್ಬೇಕು ಅಂತ ಎಲ್ಲ ನಿರ್ಧಾರ ಆಗಿತ್ತು. 2009ರಲ್ಲಿ ವಿಷ್ಣುವರ್ಧನ್ ಅಂಕಲ್ ತೀರ್ಕೊಂಡ್ರು ಅಂತ ಸಂದರ್ಶನದಲ್ಲಿ ರಿವೀಲ್ ಮಾಡಿದ್ದಾರೆ. ದ್ವಾರಕೀಶ್ ನಿರ್ದೇಶನ ಮಾಡಬೇಕಾಗಿದ್ದ ಆಲದಮರ ಸಿನಿಮಾ ಬಗ್ಗೆ ವಿಷ್ಣುವರ್ಧನ್ ಅವರೊಂದಿಗೆ ಡಿಸೆಂಬರ್ 15ರಂದು ಫೋನ್ನಲ್ಲಿ ಮಾತುಕತೆ ನಡೆಸಿದ್ರು. ಡಿಸೆಂಬರ್ 30ಕ್ಕೆ ಬರ್ತೇನೆ, ನ್ಯೂ ಇಯರ್ ಪಾರ್ಟಿ ಇದೆ, ಅದಾದ್ಮೇಲೆ ಸಿಗೋಣ ಅಂತ ವಿಷ್ಣುವರ್ಧನ್ ಅಂಕಲ್ಗೆ ಅಪ್ಪ ಹೇಳಿದ್ರು ಅಂತ ಯೋಗಿ ಸ್ಮರಿಸ್ಕೊಳ್ತಾರೆ. ಆದರೆ ಅಷ್ಟರಲ್ಲೇ ವಿಷ್ಣುವರ್ಧನ್ ಇಹಲೋಕ ತ್ಯಜಿಸಿಬಿಟ್ರು.